ಜಮಖಂಡಿ ನಗರದ ಬಾಲಕರ ಸರ್ಕಾರಿ ಪಿಬಿ ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಶಾಸಕ ಜಗದೀಶ್ ಗುಡಗುಂಟಿ ಇವರಿಂದ ಶಾಲಾ ಬ್ಯಾಗ್ಗಳು ಹಾಗೂ ಸಮವಸ್ತ್ರ ವಿತರಣೆ. ಜಮಖಂಡಿ ನಗರದ ಎಲ್ಲ ಸರ್ಕಾರಿ ಅನುದಾನಿತ ಹಾಗೂ ಅನುದಾನರಹಿತ ಶಾಲೆಗಳ ಮಕ್ಕಳಿಗೆ ರಾಷ್ಟ್ರೀಯ ಸುರಕ್ಷಿತ ಮಿಷನ್ ಶಿಕ್ಷಣ ಸಂಪನ್ಮೂಲಗಳು ಮತ್ತು ಅಭಿವೃದ್ಧಿ ಸಚಿವಾಲಯದ ಸ್ವತಂತ್ರ ವಿಭಾಗ, ಭಾರತ ಸರ್ಕಾರ ವತಿಯಿಂದ ಶಾಲಾ ಬ್ಯಾಗ್ ಹಾಗೂ ಶಾಲಾ ಸಮವಸ್ತ್ರ ವಿತರಣೆ ಕಾರ್ಯವನ್ನ ಆಯೋಜನೆ ಮಾಡಲಾಗಿತ್ತು. ಒಟ್ಟು ಜಮಖಂಡಿ ಮತಕ್ಷೇತ್ರದ ಎಲ್ಲ ಸರ್ಕಾರಿ ಅನುದಾನಿತ ಹಾಗೂ ಅನುದಾನ ರಹಿತ ಮತ್ತು ಅನಾಥಾಶ್ರಮ ಹೀಗೆ ಶಾಲಾ ಬ್ಯಾಗ್ಗಳು ಇಲ್ಲಿಯ ತನಕ 20,000 ಬ್ಯಾಗ್ ಮತ್ತು ಅನುದಾನ ರಹಿತ ಶಾಲೆಗಳನ್ನು ಹೊರತುಪಡಿಸಿ 22,000 ಸಮವಸ್ತ್ರ ವಿತರಿಸಲಾಗಿದೆ. ಸದ್ಯದಲ್ಲಿ 20,000 ಸಮವಸ್ತ್ರ ಹಾಗೂ 20,000 ಬ್ಯಾಗ್ಗಳು ಬರುತ್ತೆ, ಮತ್ತೆ ವಿದ್ಯಾರ್ಥಿಗಳಿಗೆ ವಿತರಿಸಲಾಗುತ್ತೆ ಎಂದು ಜಮಖಂಡಿ ಶಾಸಕರಾದ ಜಗದೀಶ್ ಗುಡಗುಂಟಿ ಬ್ಯಾಗ್ಗಳು ಹಾಗೂ ವಿದ್ಯಾರ್ಥಿಗಳ ಸಮವಸ್ತ್ರ ವಿತರಣೆ ಮಾಡಿ ಮಾತನಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಸದಸ್ಯರು, ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಮುಖ್ಯ ಗುರುಗಳು ಉಪಸ್ಥಿತರಿದ್ದರು.
ಎಷ್ಟೆಲ್ಲ ದುಬಾರಿ ಆಗ್ತಾ ಇದೆ ಜೀವನ, ಅಂಥದ್ರಲ್ಲಿ ನಮ್ಮ ಒಮ್ಮೊಮ್ಮೆ ಎಷ್ಟೋ ಸಲ ಬ್ಯಾಗ್ಗಳು ಹರಿದೋಗಿರ್ತಾವ, ಮತ್ತು ನಾವು 10-20 ರೂಪಾಯಿ ಕೊಟ್ಟು ರಿಪೇರಿ ಮಾಡಿಸ್ತಿರ್ತೀವಿ. ಒಂದು ಎಕ್ಸ್ಟ್ರಾ ಬ್ಯಾಗ್ ಬಂತು ನಿಮಗೆ, ಹೌದಲ್ಲ? ಮತ್ತೆ ಇದು ನೀವು ಏನ್ ಮಾಡ್ತೀರಿ, ಮನೇಲಿ ಇಟ್ಕೊಂತೀರಿ, ನೆಕ್ಸ್ಟ್ ಇಯರ್ ಯೂಸ್ ಮಾಡ್ಕೊಂತೀರಿ. ಅಕಸ್ಮಾತ್ ಹಳೆ ಬ್ಯಾಗ್ ಇದ್ರೆ ಇನ್ನೇನ್ ಶಾಲೆ ಮುಗಿಲಿಕ್ಕಿದೆ, ಅದು ಮುಗಿದ ನಂತರ ಮತ್ತೆ ಮುಂದಿನ ವರ್ಷ ಸಲೀಸಾಗಿ ಅದರಲ್ಲೆಲ್ಲ ನೀವು ಇಟ್ಕೊಂಡು ಬರ್ಲಿಕ್ಕೆ ಆಗ್ತದೆ. ಅದಕ್ಕೆ ಸನ್ಮಾನ್ಯ ಶಾಸಕರು ಏನು ಇವತ್ತು ತಮ್ಮ ಒಂದು ಬಿಡುವು ಮಾಡಿಕೊಂಡು ಬಂದು ನಮಗೆ ಬ್ಯಾಗ್ಗಳನ್ನ ಕೊಟ್ಟಿದ್ದಾರೆ, ಅದಕ್ಕೆ ನಾವೆಲ್ಲ ಆಭಾರಿಯಾಗಿದ್ದೇವೆ, ನಮ್ಮ ವಿದ್ಯಾರ್ಥಿಗಳು ಆಭಾರಿಯಾಗಿದ್ದಾರೆ.
ಉದ್ದೇಶ ಇಷ್ಟೇ,
ಹೇಳ ಅವ್ರ ಪೇಪರ್ ಮ್ಯಾಗ ಹಾಕಿದ ಸಹಿ ಮಾಡಂಗಿಲ್ಲ ಅಂದ್ರೆ.
ಭವ್ಯ ಭಾರತದ ಭವಿಷ್ಯತ್ತು ಕಟ್ಟಲಿರುವ ನಮ್ಮ ಮಕ್ಕಳು ಅವರು ಒಳ್ಳೆಯ ಅಭ್ಯಾಸವನ್ನು ಪಡೆದು ಶಾರೀರಿಕ ಸದೃಢತೆ ಹಾಗೂ ಮಾನಸಿಕ ಸದೃಢತೆಯನ್ನು ಹೊಂದಿ ಈ ದೇಶವನ್ನು ಉಳಿಸಿಕೊಂಡು ಬೆಳೆಸಿಕೊಳ್ಳುವಂತಹ ಮಹಾನ್ ವ್ಯಕ್ತಿಗಳಾಗಬೇಕೆಂಬುದೇ ಈ ಒಂದು ಕೇಂದ್ರ ಸರ್ಕಾರದಾಗಲಿ, ರಾಜ್ಯ ಸರ್ಕಾರದಾಗಲಿ, ಊರಿನ ಎಲ್ಲ ಗಣ್ಯಮಾನ್ಯರದಾಗಲಿ, ಗುರುಗಳಾಗಲಿ, ಗುರುಮಾತೆಯರದಾಗಲಿ ಇದು ಒಂದು ಆದ್ಯ ಕರ್ತವ್ಯ ಕೂಡ ಆಗಿದೆ.
ಕೆಳಗೆ ಮಾಡ್ಲಿ ನಾ ಪೇಪರ್ ಕೆಳಗೆ. ಪೇಪರ್ನೇ ಇಲ್ಲ, ಅವರು ಮ್ಯಾಗ ಹಾಕ್ತಾರೆ.
ಇದು ನಿಜವಾದ ಸಂಗತಿ. ಆದ್ದರಿಂದ ಮಕ್ಕಳು ಚೆನ್ನಾಗಿ ಕಲಿತು ತಮ್ಮಷ್ಟು ತಾವು ನೋಡಿಕೊಳ್ಳಲ್ಲದೆ ತಮ್ಮ ಮನೆತನವನ್ನು ನೋಡಿಕೊಂಡು, ಮೊದಲಂತ ಮನೆ ಗೆದ್ದು ಮಾರಿಗೆದಿ ಅಂತ, ಅದಕ್ಕೆ ತಮ್ಮ ಮನೆತನದಲ್ಲಿರುವ ಎಲ್ಲರನ್ನೂ ಮನಸ್ಸನ್ನು ಗೆದ್ದುಕೊಂಡು ಅವರ ಆಶೀರ್ವಾದವನ್ನು ಪಡೆದುಕೊಂಡು ಮುಂದೆ ಬಂದು ಇಡೀ ನಮ್ಮ ರಾಜ್ಯ ದೇಶವನ್ನು ಅತಿ ಉನ್ನತ ಮಟ್ಟಕ್ಕೆ ಒಯ್ಯುವಂಥ ಕಾರ್ಯ ತಮ್ಮಿಂದ ಆಗಲಿ ಅಂತ ನಾನು ಭಾವಿಸುತ್ತಾ, ಒಳ್ಳೆಯ ಬ್ಯಾಗ್ಗಳನ್ನು ಮತ್ತು ಸಮವಸ್ತ್ರಗಳನ್ನು ಈ ವೇದಿಕೆಯಲ್ಲಿರುವ ಎಲ್ಲ ಪ್ರಮುಖರು ತಮಗೆ ಕೊಡಮಾಡಿದ್ದಾರೆ. ಅದಕ್ಕೆ ನಾವು ಕೂಡ ತಮ್ಮಿಂದ ಬಹಳಷ್ಟು ಅಪೇಕ್ಷೆ ಪಡಿ ಮಕ್ಕಳಿಂದ ತಮ್ಮ ಅಮೂಲ್ಯವಾದ ವೇಳೆಯನ್ನು ಮತ್ತು ತಮ್ಮ ಅಭ್ಯಾಸ ಬಹಳ ಎತ್ತರಕ್ಕೆ ಮಟ್ಟಕ್ಕೆ ಹೋಗಬೇಕು ಮತ್ತು ತಮ್ಮ ಕರ್ತವ್ಯವನ್ನು ತಾವು ನಿಭಾಯಿಸಬೇಕು, ದೇಶಕ್ಕೆ ಬೇಕಾಗುವಂಥ ವ್ಯಕ್ತಿಗಳಾಗಬೇಕು ಮತ್ತು ಈ ಒಂದು ಶಾಲೆಯಿಂದ ಮುತ್ತು ರತ್ನಗಳಾಗಿ ಹೊರಬೀಳಬೇಕಂತ ನಾನು ಆಶಿಸಿ ನಾನು ಎರಡು ಮಾತು.